ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ ವಾರಕ್ಕೆ ಒಂದು ಅಷ್ಟೇ ಅಲ್ಲೇ ಮಾಡಿಲ್ಲ ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರಿಸೋರು ಎಬ್ಬಸ್ ಕಳಿಸ್ಬಿಟ್ರು ಏನು ಮಾಡೋಕ್ಕಾಗಲ್ಲ ಈಗ ನಾನು ಮಾಡಿದ್ರೆ ಮಿಕ್ಕಿದವರು ಬರೋರ್ಗೆ ಯಾರಿಗೂ ಸಿಗೋದಿಲ್ಲ ಅಲ್ಲ ಅವಕಾಶ ಸಿಗಲ್ಲ ಗುರುವಾರ ಇದೇ ಸಮಯಕ್ಕೆ ಮತ್ತೆ ಹೌದು ಹಾಂ ಅಲ್ಲ ಹಂಗಂತಲ್ಲ ಯಾವ ಒಂದು ಯಾರು ಬರ್ತಾರ ನೋಡಿಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಬೆಟ್ರಲ್ವಾ ಸರ್ ಮೊದಲೇ ಏನಾದರೂ ಸಂಪರ್ಕ ಮಾಡಿದ್ರೆ ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ ಎರಡು ಅಷ್ಟೇ ಇವತ್ತು ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರಿಸೋರು ಎಬ್ಬಸ್ ಕಳಿಸ್ಬಿಟ್ರು ಏನು ಮಾಡೋಕ್ಕಾಗಲ್ಲ ಈಗ ನಾನು ಮಾಡಿದ್ರೆ ಮಿಗಿದವರು ಬರೋರಿಗೆ ಯಾರಿಗೂ ಸಿಗೋದಿಲ್ಲ ಅಲ್ಲ ಅವಕಾಶ ಸಿಗಲ್ಲ ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತಾರೆ ಅಂದ್ರೆ ಅವ್ರ ಕುಟುಂಬ ಜೊತೆ ಹೋಗ್ತಾರೆ ಸರ್ ಗುರುವಾರ ಹಾ ಇಲ್ಲ ಹಂಗಂತಲ್ಲ ಯಾವ ಒಂದು ಯಾರು ಬರ್ತಾರ ನೋಡ್ಕೊಂಡು ಅವ್ರ ಜೊತೆ ಹೋಗಿ ಬೆಟ್ರ್ ಅಲ್ವಾ ಸರ್ ಮೊದ್ಲು ಏನಾದರೂ ಸಂಪರ್ಕ ಮಾಡಿದ್ರ ಸರ್ ಇಲ್ಲಿ ಕೇಳಿದ್ರೆ ಜಿಲ್ಲಾಧಿಕಾರಿಗಳ